ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಅಕ್ಕಿ ಹಿಟ್ಟಿನಿಂದ ಹಪ್ಪಳ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಂತೆ. ಇಲ್ಲಿ ನಾನು ಒಂದು ಲೋಟದಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಮೊದಲು ಎರಡು ಲೋಟದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊತೀನಿ. ಈ ಥರ ಗಂಟು ಇಲ್ಲದೆ ಇರೋ ಥರ ಹಿಟ್ಟನ್ನು ಫಸ್ಟು ನೀರಿನಲ್ಲಿ ಕಲಿಸ್ಕೋಬೇಕು. ಡೈರೆಕ್ಟಾಗಿ ನೀರು ಕುದಿಯೋದಕ್ಕಿಟ್ಟು ಆಮೇಲೆ ಹಿಟ್ಟು ಹಾಕಿಬಿಟ್ರೆ ಗಂಟಾಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಮುಂಚೆ ನಾವು ಅಕ್ಕಿ ಹಿಟ್ಟನ್ನು ನೀರಲ್ಲಿ ಈ ಥರ ಚೆನ್ನಾಗಿ ಗಂಟಿಲ್ಲದೆ ಇರೋ ಥರ ಕಲಿಸ್ಕೊಳ್ಳೋಣ. ಈಗ ಎರಡು ಲೋಟ ಹಾಕಿದ್ದೆ, ಇನ್ನೂ ಒಂದು ಲೋಟ ನೀರನ್ನು ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಒಟ್ಟಿನಲ್ಲಿ ನಾನು ಒಂದು ಹಿಟ್ಟಿಗೆ ಮೂರು ಲೋಟ ನೀರು ಹಾಕಿ ಫಸ್ಟು ಅಕ್ಕಿ ಹಿಟ್ಟನ್ನು ಕಲಸಿಟ್ಕೊತಾ ಇದ್ದೀನಿ. ಈಗ ನೋಡಿರಿ, ಒಂದು ಸ್ವಲ್ಪನೂ ಗಂಟಿಲ್ಲದೆ ಇರೋ ಥರ ನಾನು ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೀನಿ. ಈಗ ಒಲೆ ಮೇಲೆ ದಪ್ಪ ತಳದ ಪಾತ್ರೆಯನ್ನು ಇಟ್ಕೋಬೇಕು. ಈ ಪಾತ್ರೆಗೆ ಒಂದು, ಎರಡು, ಮೂರು, ನಾಲ್ಕು, ಐದು ನೀರನ್ನು ಹಾಕ್ತಾಯಿದ್ದೀನಿ. ಒಟ್ಟಿನಲ್ಲಿ ಎಂಟು ಲೋಟ ನೀರಾಯಿತು ಸ್ನೇಹಿತರೆ. ಒಂದು ಹಿಟ್ಟಿಗೆ ಎಂಟು ನೀರು. ನಾವು ಮೂರು ಲೋಟ ನೀರು ಹಿಟ್ಟು ಕಲಿಸ್ಕೊಳ್ಳೋದಕ್ಕೆ ತೊಗೊಂಡ್ವಿ. ಈಗ ಐದು ಲೋಟ ನೀರು ಇಲ್ಲಿ ಕಾಯೋದಕ್ಕೆ ಇಟ್ಟಿದ್ದೀನಿ. ನೀರು ಕಾಯ್ತಾ ಇದೆ. ಈಗ ಅರ್ಧ ಚಮಚದಷ್ಟು ಹಪ್ಪಳ ಖಾರವನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಹಪ್ಪಳ ಖಾರ ಇಲ್ಲ ಅಂತಂದರೆ ಸೋಡಾ ಪುಡಿ ಹಾಕೋಬೋದು, ಹಾಗೇನೂ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಇದು ಹಾಕಿದ್ರೆ ಒಂದು ಸ್ವಲ್ಪ ಹಗುರವಾಗಿ ಬರುತ್ತೆ ಹಪ್ಪಳಗಳು, ಚೆನ್ನಾಗಿ ಕ್ರಿಸ್ಪಾಗಿ ಬರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಈಗ ಮುಂಚೆ ಹಿಟ್ಟು ಕಲಸಿಟ್ಕೊಂಡಿದ್ನಲ್ಲ, ಅದನ್ನು ಈ ನೀರಿಗೇನೆ ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಕೈ ಬಿಡ್ದೇನೆ ನೀಟಾಗಿ ಹೀಗೆ ತಿರುಗಿಸ್ತಾ ಇದ್ದರೆ ಗಂಟಾಗೋದಿಲ್ಲ. ಚೆನ್ನಾಗಿ ಹಿಟ್ಟನ್ನು ಕಲಿಸ್ತಾ ಇರಬೇಕು. ಆವಾಗ ಕುದಿಯೋದಕ್ಕೆ ಶುರು ಆಗುತ್ತೆ, ಗಟ್ಟಿಯಾಗ್ತಾ ಬರುತ್ತೆ. ಯಾವ ಹದಕ್ಕೆ ಮಾಡ್ಕೋಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಂತೆ. ತುಂಬ ಚೆನ್ನಾಗಾಗಿತ್ತು ಸ್ನೇಹಿತರೆ ಹಪ್ಪಳಗಳು. ಕರೆದು ತೋರಿಸ್ತೀನಿ ನಿಮಗೆ ಹೇಗಾಗಿದೆ ಅಂತ. ವರ್ಷದ ತನಕನೂ ಇಟ್ಕೊಂಡು ಹಪ್ಪಳಗಳನ್ನು ತಿನ್ಬೋದು. ಈಗ ನೋಡಿರಿ, ಗಟ್ಟಿಯಾಗ್ತಾ ಬರ್ತಾಯಿದೆ. ನಾನು ಬಿಡದೇನೆ ಕೈ ಆಡಿಸ್ತಾನೇ ಇದ್ದೀನಿ. ಕೈ ಆಡಿಸೋದು ನಿಲ್ಲಿಸಿದ್ರೆ ಹೇಳಿದ್ನಲ್ಲ ಗಂಟಾಗ್ಬಿಡುತ್ತೆ. ಸ್ನೇಹಿತರೆ, ಹಪ್ಪಳ ಖಾರ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾಯಿದ್ರಿ. ಆನ್ಲೈನಲ್ಲೂ ಸಿಗುತ್ತೆ ನಿಮಗೆ, ಮತ್ತು ಈ ಗ್ರಂಥಿಗೆ ಅಂಗಡಿಗಳಲ್ಲಿ ಕೇಳ್ರಿ, ಕೊಡ್ತಾರೆ. ಹಿಟ್ಟು ಚೆನ್ನಾಗಾಗಿದೆ. ಈ ಹಂತದಲ್ಲಿ ನಾವು ಆಫ್ ಮಾಡ್ಕೊಂಬಿಡ್ಬೇಕು. ಈ ಥರ ಗಂಜಿ ಥರ ಆದಮೇಲೆ ನಾವು ಸ್ಟವ್ ಆಫ್ ಮಾಡ್ಕೊಂಬಿಡ್ಬೇಕು. ಇದಕ್ಕೆ ನಾನು ಒಂದು ದೊಡ್ಡ ಚಮಚ ಆಗಷ್ಟು ಜೀರಿಗೆಯನ್ನು ಹಾಕಿದ್ದೀನಿ, ಮತ್ತು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಒಂದೂವರೆ ಎರಡು ಚಮಚದಷ್ಟು ಹಾಕಿದ್ದೀನಿ. ಖಾರಕ್ಕೆ ನೋಡಿಕೊಂಡು ಹಾಕ್ಕೊಳ್ರಿ. ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಸಹ ಹಾಕೋಬೋದು. ನಾನಿಲ್ಲಿ ಅಚ್ಚ ಖಾರದ ಪುಡಿ ಹಾಕಿ ಮಾಡ್ತಾಯಿದ್ದೀನಿ. ನೋಡಿರಿ, ಒಂದು ಸಲ ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು ಹಿಟ್ಟಿಗೆ. ಅಲ್ಲಿ ತನಕ ಕಲಸಿ ಇದನ್ನು ನಾವೀಗ ಹಪ್ಪಳಗಳನ್ನು ಹಾಕ್ಬಿಡೋಣ ಬನ್ನಿರಿ. ಅವಲಕ್ಕಿ ಹಪ್ಪಳ ತೋರಿಸ್ದೆ ಸ್ನೇಹಿತರೆ ನಿಮಗೆ. ಈಗ ಅಕ್ಕಿ ಹಪ್ಪಳ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಟೊಮೆಟೊದು ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಮಾಡ್ಕೋಬೇಕು ಅಂತ.
ಈಗ ನೋಡಿರಿ, ಚೆನ್ನಾಗಿ ಕಲಸಾಯಿತು. ಈಗ ಮಾಡಿ ಮೇಲೆ ಬಂದಿದ್ದೀನಿ ನಾನು. ಹಿಟ್ಟು ಚೆನ್ನಾಗಿ ತಣ್ಣಗಾಗಿದೆ. ತುಂಬ ತಣ್ಣಗಾಗಬಾರ್ದು, ಸ್ವಲ್ಪ ಬೆಚ್ಚ ಬೆಚ್ಚಗೆ ಇರುವಾಗಲೇ ನಾವು ಹಪ್ಪಳಗಳನ್ನು ಇಟ್ಕೊಂಬಿಡ್ಬೇಕು. ಈಗ ನೋಡಿರಿ, ನಾನಿಲ್ಲಿ ಒಂದು ತೆಳುವಾದ ಬಟ್ಟೆ ಹಾಕಿ ಅದ್ರ ಮೇಲೆ ಕವರ್ ಹಾಕಿದ್ದೀನಿ. ಈಗ ಸ್ವಲ್ಪ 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 ಹಿಟ್ಟು ಹಾಕ್ಕೊಂಡು ನಾವು ಒಂಚೂರೇ ಈ ಥರ ಹೀಗೆ ಉಜ್ಜಬೇಕು. ತುಂಬ ಜಾಸ್ತಿ ತಿಕ್ಕೋದಕ್ಕೆ ಹೋಗಬೇಡ್ರಿ, ತೆಳು ಆಗಿಬಿಟ್ರೆ ಹಪ್ಪಳ ಕವರ್ಗೆ ಅಂಟುಬಿಡುತ್ತೆ, ತೆಗೆಯುವಾಗ ಮತ್ತು ಸೀಳ್ಕೊಂಡು ಒಡೆದಂಗೆ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ದಪ್ಪನಾಗೆ ಹಾಕ್ಕೊಳ್ರಿ. ನೋಡಿರಿ, ಈ ಥರ ನಾನು ಒಂದು ಸಣ್ಣ ಚಮಚದಷ್ಟು ಹಾಕಿ ಸ್ವಲ್ಪ ಉಜ್ತಾ ಇದ್ದೀನಿ ಅಷ್ಟೇ ಈ ಥರ. ಆದರೂ ಕೆಲವೊಂದು ಸೀಳ್ಕೊಂಡಿತ್ತು ಸ್ನೇಹಿತರೆ, ನಂದೂ ಸೀಳುತ್ತೆ ಅದು, ಬಿಸಿಲು ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಹಪ್ಪಳಗಳು ಸೀಳ್ಕೊಳ್ಳುತ್ತೆ. ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನಾನು ಇನ್ನೂ ಇಡಬೇಕು, ಒಂದೇ ಲೋಟ ಹಾಕಿ ಇಟ್ಟಿದ್ದಷ್ಟೇ, ನೋಡೋಣ ಹೇಗೆ ಬರುತ್ತೆ ಅಂತ. ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ಸಲ ಇನ್ನೊಂದು ಸಲ ಮಾಡ್ಕೊತೀನಿ. ಒಂದೊಂದು ಲೋಟನೇ ಹಾಕ್ಕೊಳ್ರಿ, ನಿಮಗೆ ಜಾಸ್ತಿ ಅನಿಸೋದಿಲ್ಲ. ಇಷ್ಟು ಹಪ್ಪಳ ಆಗಿದೆ ನೋಡಿರಿ ಸ್ನೇಹಿತರೆ. ಒಂದು ದೊಡ್ಡ ಲೋಟದಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೆ ನಾನು. ಮಿಲ್ಗೆ ಹಾಕ್ಸಿರೋ ಅಕ್ಕಿ ಹಿಟ್ಟೇ ತೊಗೊಂಡಿದ್ದೀನಿ. ನೀವು ಅಂಗಡೀಲಿ ಸಿಗುತ್ತಲ್ಲ ಅದನ್ನು ಸಹ ತೊಗೋಬೋದು. ನೋಡಿರಿ, ಸಂಜೆ ಅಷ್ಟೊತ್ತಿಗೆ ಈ ಥರ ಒಣಗಿದೆ. ಇನ್ನೊಂದು ದಿನ ಇನ್ನೊಂದು ಸ್ವಲ್ಪ ಬಿಸಿಲಿಗಿಟ್ಟೆ ನೋಡಿರಿ, ಈ ಥರ ಚೆನ್ನಾಗಿ ಕವರಿಂದ ಅದಾಗದೇ ಬಿಟ್ಕೊಂಬರುತ್ತೆ. ಈಗ ನೋಡಿರಿ, ಕರಿತಾ ಇದ್ದೀನಿ, ಕೇಳಿಸ್ತಾ ಇದೆ ಅಲ್ವಾ? ಎಷ್ಟು ಪಟ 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 ಅಂತ ಎಷ್ಟು ಚೆನ್ನಾಗಿ ಅರಳ್ಕೊಳ್ಳುತ್ತೆ ಹಪ್ಪಳಗಳು. ತುಂಬ ಚೆನ್ನಾಗಾಗಿತ್ತು ಸ್ನೇಹಿತರೆ, ನೀವು ಮಾಡ್ಕೊಳ್ರಿ. ಹಸಿ ಖಾರನೂ ಹಾಕೋಬೋದು, ಒಣ ಖಾರನೂ ಹಾಕ್ಕೊಂಡು ಮಾಡ್ಕೋಬೋದು, ನಿಮ್ಮಿಷ್ಟ ಅದು. ತುಂಬ ಚೆನ್ನಾಗಾಗಿತ್ತು. ಹಪ್ಪಳ ಖಾರ ಇಲ್ಲ ಅಂತಂದರೆ ಸೋಡಾ ಪುಡಿ ಒಂದು ಸ್ವಲ್ಪ ಒಂದು ಅರ್ಧ ಚಮಚ ಹಾಕ್ಕೊಳ್ರಿ. ನಾನು ಸೋಡಾ ಬಳಸಬಾರ್ದು ಅಂತ ಹಪ್ಪಳ ಖಾರ ತಂದಿದ್ದೀನಿ ಅಷ್ಟೇ. ಇಲ್ಲಿ ನೋಡಿರಿ, ಹಪ್ಪಳ ಎಷ್ಟು ಚೆನ್ನಾಗಾಗಿದೆ, ಒಳ್ಳೆ ಟೇಸ್ಟ್ ಆಗಿದೆ. ನೀವೆಲ್ಲ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ನನಗೆ ತಿಳಿಸೋದು ಮರಿಬೇಡ್ರಿ. ಮತ್ತು ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.